ಯೂಶಲ್ ಆಗಿ ನಾವು ಹೊಟ್ಟೆ ನೋವು ಬಂದರೆ ಮಕ್ಕಳಿಗೆ ಏನು ಮಾಡ್ತೀವಿ, ಗ್ರೈಪ್ ವಾಟರನ್ನು ಹಾಕ್ತೀವಿ. ಇದು ತುಂಬ ಹಿಂದಿನ ಕಾಲದಿಂದನೂ ಬಂದಿದೆ. ಮಕ್ಕಳು ಅತ್ತಿದ ತಕ್ಷಣ ಗ್ರೈಪ್ ವಾಟರನ್ನು ಹಾಕೋದು, ಅದು ಎಳೆ ಮಕ್ಕಳಾಗಿರ್ಬೋದು, ದೊಡ್ಡವರ ದೊಡ್ಡ ಮಕ್ಕಳಾಗಿರ್ಬೋದು. ಸೊ ಗ್ರೈಪ್ ವಾಟರನ್ನು ಹಾಕ್ತೀವಿ ನಾವು. ಯಾಕೆ ನಾರ್ಮಲ್ ಆಗಿ ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಹೋಮ್ ಮೇಡ್ ಗ್ರೈಪ್ ವಾಟರನ್ನು ಮಾಡ್ಕೋಬಾರ್ದು? ಸೊ ಹೌದು, ಇವತ್ತು ಕಂಪ್ಲೀಟಾಗಿ ನಾನಿವತ್ತು ಹೋಮ್ ಮೇಡ್ ಗ್ರೈಪ್ ವಾಟರನ್ನು ಮನೆಯಲ್ಲಿ ಹೇಗೆ ಮಾಡ್ಕೊ ಮಾಡ್ಬೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಸೊ ಓಮಿನ ಕಾಳು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಇದು ನ್ಯಾಚುರಲ್ ಆದ ನ್ಯಾಚುರಲ್ ಆಗಿ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಮೌತ್ ಫ್ರೆಶ್ನರ್ ಆಗಿ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನಿಮ್ಮ ಮಕ್ಕಳಲ್ಲಿ ಹಸಿವನ್ನು ಹೆಚ್ಚು ಮಾಡೋದಕ್ಕೆ ಓಮಿನ ಕಾಳು ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ಮಕ್ಕಳು ಹಸುವಾಗದೆ ಊಟ ಮಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ನಾವು ಮಾಡೋ ಮಿಸ್ಟೇಕ್ ಏನಂದರೆ back to back back to back ಮಕ್ಕಳಿಗೆ ಫೀಡ್ ಮಾಡ್ತಾ ಇರೋದು. ಸೊ ಈಗ ತಾನೇ ತಿಂಡಿ ಕೊಟ್ಟಿದ್ದೀವಿ, ನಾ ಟೂ ಅವರ್ಸ್ ಬಿಟ್ಟು ಮತ್ತೆ ಅದು ತಿನ್ನೋ ಇದು ತಿನ್ನೋ ಅಂತ ಹಿಂಸೆ ಮಾಡ್ತಾನೆ ಇರ್ತೀವಿ. ಸೊ ಒಂದಷ್ಟು ಗ್ಯಾಪ್ಗಳನ್ನು ಕೊಡಬೇಕಾಗುತ್ತೆ. ಸ್ವಲ್ಪ ಗ್ಯಾಪ್ ಕೊಟ್ಟರೆ ಮಕ್ಕಳು ಅವರಾಗ ಅವರೇ ನ್ಯಾಚುರಲ್ ಆಗಿ ಅವ್ರಿಗೆ ಹಸುವಾಗಬೇಕು. ಸೊ ಆ ಹಸುವನ್ನು ಆಗೋ ಹಾಗೆ ಈ ಆಪಿಟೈಸರ್ ಅಂತ ಏನು ಹೇಳ್ತೀವಿ, ಹಸುವನ್ನ ಹೆಚ್ಚು ಮಾಡೋದು ಮಕ್ಕಳಲ್ಲಿ, ಅದನ್ನು ಈ ಓಮಿನ ಕಾಳು ಮಾಡುತ್ತೆ. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಜೀರಿಗೆ. ಜೀರಿಗೆ ನಾರ್ಮಲ್ ಆಗಿ ನಾವು ದೊಡ್ಡವರು ಅಷ್ಟೇ, ಯಾರೇ ಆದರೂ ಅಷ್ಟೇ, ಅದನ್ನು ಹಾಗೆ ಅಗದು ತಿಂದರೂ ಅಷ್ಟೇ, ಅದ್ರ ನೀರು ಕುಡಿದ್ರು ಅಷ್ಟೇ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ರೂ ಅದನ್ನು ಕೂಡ ಹೋಗ್ಲಾಡ್ಸುತ್ತೆ. ಪೀರಿಯಡ್ಸ್ ಪೇಯ್ನ್ ಇದ್ರೂ ಕೂಡ ಅದನ್ನು ಹೋಗ್ಲಾಡ್ಸುತ್ತೆ. ಯಾವುದೇ ರೀತಿಯ ಹೊಟ್ಟೆ ಸಂಬಂಧಿತ ಕಾಯಿಲೆ ಇದ್ದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಜೀರಿಗೆ ತುಂಬಾ ಹೆಲ್ಪ್ಫುಲ್ಲು. ಆ್ಯಂಡ್ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಶುಂಠಿ ಪೌಡರ್. ಶುಂಠಿ, ಒಣ ಶುಂಠಿ ಆಗಿರ್ಬೋದು, ಅದನ್ನು ತೊಗೋಬೋದು, ಅಥವಾ ಶುಂಠಿ ಪೌಡರನ್ನು ಯೂಸ್ ಮಾಡ್ಬೋದು. ಶುಂಠಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮೆಡಿಸಿನಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಆ್ಯಂಡ್ ಯಾವುದೇ ರೀತಿಯ ಹಿಂಸೆ ಆಗ್ತಾ ಇದ್ರೆ, ತುಂಬ ತಲೆ ಸುತ್ತು ಬರ್ತಾ ಇರೋದು ಅಥವಾ ತಲೆ ನೋವು ಇರೋದು ಆ್ಯಂಡ್ ವಾಮಿಟ್ ಮಾಡ್ತಾ ಇರೋದು, ಮಕ್ಕಳು ವಾಮಿಟ್ ಮಾಡ್ತಾ ಇರ್ತಾರೆ ಅಥವಾ ಹೊಟ್ಟೆ ನೋವು ಅಳ್ತಾ ಇದ್ರೆ, ಯಾವುದೇ ರೀತಿ ಇದ್ರೂ ಕೂಡ ಒಂದೇ ಸೊಲ್ಯೂಷನ್ ಅಂತ ಹೇಳ್ಬೋದು ಶುಂಠಿ. ಸೊ ಈ ಸಿಂಪಲ್ ಆದ ತ್ರೀ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಹೇಗೆ ಹೋಮ್ ಮೇಡ್ Gripe Water ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹೋಮ್ ಮೇಡ್ Gripe Water ಮಾಡೋದಕ್ಕೆ ಮೊದಲು ನಾನು ಮಿಕ್ಸಿಯಲ್ಲಿ ಓಮಿನ ಕಾಳು, ಅಜ್ವೈನ್ ಅಂತ ಏನು ಹೇಳ್ತೀವಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಪೌಡರ್ನ ನೀವು ಒಂದು ಸತಿ ಮಾಡಿಟ್ಕೊಂಡ್ರೆ ಸಾಕು, ನೀವು ಯಾವಾಗ ಬೇಕಾದರೂ ಅದನ್ನು ಬಳಸ್ಕೋಬೋದು. ಪ್ರತಿನಿತ್ಯ ಬಳಸೋದಕ್ಕೂ ನೀವು ಯೂಸ್ ಮಾಡ್ಬೋದು. ಸೊ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ತಾ ಇದ್ದೀನಿ, ತಕ್ಷಣ ಒಂದು ಸತಿಗಲ್ಲ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಜೀರಿಗೆ. ಪದೇ ಪದೇ ಮಾಡಬೇಕು ಅಂತಂದ್ರೂ ಹಿಂಸೆ ಆಗುತ್ತೆ. ಸೊ ಒಂದು ಸತಿ ನೀವು ಪೌಡರನ್ನು ಮಾಡಿಟ್ಕೊಂಡು ಅವಾಗವಾಗ ನೀವು ಅವರಿಗೆ ಮಾಡಿಕೊಡ್ತಾ ಇರ್ಬೋದು. ಆ್ಯಂಡ್ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಶುಂಠಿ, ಶುಂಠಿ ಪೌಡರ್. ಸೊ ಸ್ವಲ್ಪ ಸಾಕು, ಯಾಕಂದರೆ ಶುಂಠಿಯಲ್ಲಿ ಖಾರ ಇರುತ್ತೆ. ಸೊ ಸಾಕು, ಆ ಮೆಡಿಸನ್ ಎಷ್ಟು ನಮ್ಮ ಬಾಡಿಗೆ ಸಿಗಬೇಕೋ ಅಷ್ಟು ಸಿಕ್ಕಿದ್ರೆ ಸಾಕು, ಅದಕ್ಕಿಂತ ಹೆಚ್ಚು ಬೇಡ. ಸೊ ಈ ಮೂರು ಇಂಗ್ರೀಡಿಯೆಂಟನ್ನು ಹಾಕಿ ನಾನೀಗ ಪೌಡರನ್ನು ಮಾಡ್ಕೋತೀನಿ.
ಸೊ ಪೌಡರ್ ಆಗಿದೆ. ಈಗ ಇದನ್ನ ನಾವಿವಾಗ ಒಂದು ಗ್ಲಾಸ್ ಕಂಟೈನರ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಆದಷ್ಟು ಗ್ಲಾಸಿನ ಪಾತ್ರ ಪಾತ್ರೆಯನ್ನೇ ನೀವು ಯೂಸ್ ಮಾಡಿ ಮನೆಗಳಲ್ಲಿ ಕೂಡ ಊಟ ಮಾಡೋದಕ್ಕಾಗಿರ್ಬೋದು, ನೀರು ಕುಡಿಯೋದಕ್ಕಾಗಿರ್ಬೋದು, ಫುಡ್ಡನ್ನು ಸ್ಟೋರ್ ಮಾಡೋದಕ್ಕಾಗಿರ್ಬೋದು. ಸೊ ಆದಷ್ಟು ಗಾಜಿನ ಪಾತ್ರೆಗಳನ್ನೇ ಯೂಸ್ ಮಾಡಿ. ಸೊ ಈ ರೀತಿ ಬರುತ್ತೆ ಪೌಡರ್ ನಿಮಗೆ. ಈಗ ಈ ಪೌಡರನ್ನು ನಾವು ಒಂದು ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಒಂದು ಗ್ಲಾಸ್ ಇರೋ ನೀರು ಅರ್ಧ ಗ್ಲಾಸ್ ಆಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕುದ್ದಿರೋ ನೀರನ್ನು ಆಮೇಲೆ ಫಿಲ್ಟರ್ ಮಾಡಿ ಆ ನೀರನ್ನು ಕೂಡ ನೀವು ಹದಿನೈದು ದಿನಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟು ಸ್ಟೋರ್ ಮಾಡಿ ಯೂಸ್ ಮಾಡ್ಕೋಬೋದು. ಸೊ ಆ ನೀರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಈಗ ಈ ಪೌಡರ್ ಆಗಿದೆ, ಈಗ ಆ ನೀರನ್ನು ಮಾಡ್ಕೊಳ್ಳೋಣ. ಸೊ ಈಗ ಒಂದು ಗ್ಲಾಸ್ ನೀರನ್ನು ನಾವಿವಾಗ ಬಿಸಿ ಮಾಡ್ಕೊಳ್ಳೋಣ. ಸೊ ನೀವು ಡೈಲಿ ಕೊಡ್ತೀರಾ ಅಂದರೆ ಒಂದು ಗ್ಲಾಸ್ ನೀರು ಯೂಸ್ ಮಾಡ್ಕೊಳ್ಳಿ. ಸೊ ಡೈಲಿ ಹದಿನೈದು ದಿನದವರೆಗೂ ಇದು ನೀರು ಯೂಸ್ ಆಗುತ್ತೆ. ಸೊ ಈಗ ನೀರು ಕುದೀತಾ ಇದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಕಾಲು ಚಮಚದಷ್ಟು ಈ ಪೌಡರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಾನು ಆಗಲೇ ಹೇಳಿದೆ, ಒಂದು ಗ್ಲಾಸ್ ಇರೋ ನೀರು ಅರ್ಧ ಗ್ಲಾಸಿಗೆ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸೊ ಈ ಪೌಡರ್ನ ನಾವು ಡ್ರೈ ರೋಸ್ಟ್ ಮಾಡಿ ಅದನ್ನು ಪೌಡರ್ ಮಾಡ್ಕೊಂಡಿರೋದು. ಸೊ ಡ್ರೈ ರೋಸ್ಟ್ ಮಾಡಿ ಪೌಡರ್ ಮಾಡೋದ್ರಿಂದ ಕಂಪ್ಲೀಟ್ ಆದ ರಿಸ ಅಂದರೆ ಕಂಪ್ಲೀಟ್ ಆದ ಅದರಲ್ಲಿ ಏನೆಲ್ಲ ಗುಣಲಕ್ಷಣಗಳಿದೆ ಕಂಪ್ಲೀಟ್ ಆಗಿ ಅದು ನಮಗೆ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಸೊ ಕುದೀತಾ ಇದೆ. ಈಗ ಆವಾಗಲೇ ನಾನು ಹೇಳಿದೆ ಒಂದು ಗ್ಲಾಸ್ ಇರೋ ನೀರು ಅರ್ಧ ಗ್ಲಾಸ್ ತನಕ ಬರಬೇಕು ಅಂತ. ಈಗ ಕಂಪ್ಲೀಟಾಗಿ ಆಗಿದೆ. ಇದನ್ನು ನಾವಿವಾಗ ಒಂದು ಬೌಲ್ ಅಥವಾ ಒಂದು ಯಾವುದಾದ್ರೂ ಒಂದು ಕಂಟೈನರ್ಗೆ ನಾವು ಇದನ್ನು ಶೋಧಿಸ್ಕೊಳ್ಳೋಣ. ಸೊ ನೋಡಿ, ಈಗ ಫಿಲ್ಟರ್ ಮಾಡಾಗಿದೆ. ಇದು ಹೋಮ್ ಮೇಡ್ Gripe Water ಅಂತಲೇ ಹೇಳ್ಬೋದು. ಸೊ ಇದನ್ನು ನೀವು ನಾರ್ಮಲ್ ಆಗಿ ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಆ್ಯಂಡ್ ಇದು ಕಂಪ್ಲೀಟಾಗಿ ಇವಾಗ ಬಿಸಿ ಇದೆ, ಆರೋದಕ್ಕೆ ಬಿಡೋಣ. ಸೊ ಬಿಸಿ ಇರಬೇಕಾದ್ರೆ ನಾವು ಜೇನುತುಪ್ಪ ಸೇರಿಸೋದು ಬೇಡ. ಸೊ ನಾನು ಯಾವಾಗಲೂ ಹೇಳ್ತೀನಿ, ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಬಿಸಿ ಹಾಲಿಗಾಗಿರ್ಬೋದು ಅಥವಾ ಬಿಸಿ ಫುಡ್ಡಿಗೆ ಬಿಸಿ ನೀರಿಗೆ ಜೇನುತುಪ್ಪ ಹಾಕೋದ್ರಿಂದ ಅದು ಸ್ಲೋ ಪಾಯ್ಸನ್ ಆಗಿ ಕೆಲಸ ಮಾಡುತ್ತೆ. ಸೊ ಇದು ಕಂಪ್ಲೀಟ್ ಆರಿ ಆದಮೇಲೆ ಆಮೇಲೆ ಆ ಮಕ್ಕಳಿಗೆ ನಾವು ಕೊಡಬೇಕಾದ್ರೆ ಜೇನುತುಪ್ಪ ಮಿಕ್ಸ್ ಮಾಡಿ ಕೊಡ್ಬೋದು. ಆ್ಯಂಡ್ ಇಷ್ಟೂ ಕೊಡೋದು ಬೇಡ. ಮಕ್ಕಳಿಗೆ, ಸಣ್ಣ ಮಕ್ಕಳು ಒನ್ ಇಯರ್ಗಿಂತ ಒಳಗಿರೋ ಮಕ್ಕಳಿಗೆ ಒಂದು ಸ್ಪೂನ್ ಸಾಕು. ಬೆಳಗ್ಗೆ ಒಂದು ಸ್ಪೂನು, ರಾತ್ರಿ ಒಂದು ಸ್ಪೂನು. ಆ್ಯಂಡ್ ಒನ್ ಇಯರ್ ಮೇಲಿರೋ ಮಕ್ಕಳಿಗೆ ಎರಡು ಸ್ಪೂನು ಮೂರು ಸ್ಪೂನ್ ಕೊಡ್ಬೋದು ಬೆಳಗ್ಗೆ ಮತ್ತು ರಾತ್ರಿ. ಆ್ಯಂಡ್ ದೊಡ್ಡವರು ಕೂಡ ಇದನ್ನು ಕುಡಿಬೋದು. ಅವರು ಲೈಕ್ ಕಾಫಿ ಟೀ ಎಷ್ಟು ಕುಡಿತಾರೋ ಅಷ್ಟೇ ಕುಡಿಬೋದು. ಆ್ಯಂಡ್ ಇದಕ್ಕೆ ಮಕ್ಕಳಿಗೆ ಮಾತ್ರ ನಾನು ಹೇಳಿದ್ದು ಜೇನುತುಪ್ಪನ ನೀವು ಮಿಕ್ಸ್ ಮಾಡಿ ಕೊಡ್ಬೋದು. ಅವ್ರಿಗೆ ಯಾವುದೇ ರೀತಿಯ ಬೇರೆ ಫ್ಲೇವರ್ ಅಂತ ಅನಿಸಲ್ಲ. ಜೇನುತುಪ್ಪ ಸ್ವೀ ನ್ಯಾಚುರಲ್ ಸ್ವೀಟ್ನರ್ ಆಗಿ ಅವ್ರು ಸ್ವೀಟ್ ಏನೋ ಸ್ವೀಟ್ ತಿಂತಾ ಇದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಇದು ಹೋಮ್ ಮೇಡ್ Gripe Water ಕೂಡ ಹೌದು. ಹೊಟ್ಟೆ ನೋವು ಇದ್ದರೆ, ಹೊಟ್ಟೆ ಸಂಬಂಧಿತ ಯಾವುದೇ ಪ್ರಾಬ್ಲಮ್ ಇದ್ದರೆ, ಮಕ್ಕಳು ವಾಮಿಟ್ ಮಾಡ್ತಾ ಇದ್ರೆ, ಮಕ್ಳಿಗೆ ಜ್ವರ ಇದ್ದರೆ, ಮತ್ತು ಡೈಜೆಸ್ಟ್ ಆಗ್ತಿಲ್ಲ ಅಂತಂದರೆ, ಕಾಫು, ಕೋಲ್ಡು, ನೆಗಡಿ, ತುಂಬಾ ರನ್ನಿಂಗ್ ನೋಸ್ ಇದ್ದರೆ, ಬ್ಲಾಕ್ ನೋಸ್ ಇದ್ದರೆ, ಯಾವುದೇ ರೀತಿಯ ಮಕ್ಕಳಲ್ಲಿ ಏನೇ ತೊಂದರೆ ಇದ್ದರೂ ಕೂಡ ಈ ಇದನ್ನು ಮಾಡ್ಬೋದು. ಆ್ಯಂಡ್ ಮಕ್ಕಳು ಊಟ ಮಾಡ್ತಾ ಇಲ್ಲ, ಮಕ್ಕಳಿಗೆ ಹಸುವೆ ಆಗ್ತಾ ಇಲ್ಲ ಅಂತಂದರೆ ನೀವು ಇದನ್ನು ಮಾಡ್ಕೊಡ್ಬೋದು. ಮಕ್ಕಳಿಗೆ ಹಸುವೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಸಿಂಪಲ್ ಆದ ಹೋಮ್ ರೆಮಿಡಿಯನ್ನು ನೀವು ಟ್ರೈ ಮಾಡಿ ಅಂತ ಹೇಳ್ತಾ.